ವರದಿ Prashant S Nagnuri.
Public network T V Karnataka.
ವಿಜಯೋತ್ಸವಕ್ಕೆ, ಕಾರ್ಗಿಲ್ ವಿಜಯೋತ್ಸವಕ್ಕೆ ಜೈ ಜವಾನ್, ಜೈ ಜವಾನ್.
Hukkeri ಮಾಜಿ ಹಾಗೂ ಹಾಲಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಹುಕ್ಕೇರಿ ವತಿಯಿಂದ ಇಂದು ಹುಕ್ಕೇರಿಯಲ್ಲಿ ಕಾರ್ಗಿಲ್ ವಿಜಯೋತ್ಸವದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಆಚರಿಸಲಾಯಿತು. ಹೌದು ವೀಕ್ಷಕರೇ, ಇಂದು ನಾವು ನೀವೆಲ್ಲರೂ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರ ಸೈನಿಕರ ಸ್ಮರಣೆಯನ್ನು ಮಾಡುವಂತಹ ಮಹತ್ವದ ದಿನ ಇದಾಗಿದೆ. ಹುಕ್ಕೇರಿಯ ಬಸವೇಶ್ವರ್ ಕೋರ್ಟ್ ವೃತ್ತದಲ್ಲಿ ಇಂದು ಭಾರತ ಮಾತೆಯ ಫೋಟೋ ಪೂಜಾ ಮಾಡುವುದರೊಂದಿಗೆ ಕಾರ್ಗಿಲ್ ಯುದ್ಧದಲ್ಲಿ ವೀರಮರಣ ಹೊಂದಿದವರ ಭಾವಚಿತ್ರವನ್ನು ಒಳಗೊಂಡ ದೊಡ್ಡ ಕಟೌಟ್ ನಿಲ್ಲಿಸಿ ಪೂಜೆ ಸಲ್ಲಿಸಿದರು. ನಾವು ನೀವೆಲ್ಲರೂ ಸದಾಕಾಲ ದೇಶ ಸೇವೆಗೆ ಸಿದ್ಧರಾಗಿರಬೇಕು. ಅಂದರೆ ಮಾತ್ರ ನಾವು ವೀರಯೋಧರ ತ್ಯಾಗ ಬಲಿದಾನಕ್ಕೆ ಗೌರವ ಸಲ್ಲಿಸಿದಂತಾಗುತ್ತದೆ ಎಂದು ಪ್ರಮೋದ್ ಜಿ ಇವರು ಮಾರ್ಮಿಕವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಹುಕ್ಕೇರಿ ಸರ್ಕಲ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರೆ, ಶ್ರೀರಾಮಸೇನಾ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಮೋದ್ ಜಿ ಮುತಾಲಿಕ್, ವಿವೇಕ್ ಪುರಾಣಿಕ್ ಸಂಘಟನೆ ಸರ್ವ ಸದಸ್ಯರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವರದಿ Prashanth S Naganuri, public network T V Karnataka.
ಮಾಜಿ ಹಾಗೂ ಹಾಲಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಹುಕ್ಕೇರಿ ತಾಲೂಕು ಹುಕ್ಕೇರಿ ಹಾಗೂ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಕರ್ನಾಟಕ ಇವರ ವತಿಯಿಂದ ಇವತ್ತು ಕಾರ್ಗಿಲ್ ವಿಜಯೋತ್ಸವದ ಇಪ್ಪತ್ತೈದನೇ ಬೆಳ್ಳಿ ಹಬ್ಬದ ಮಹೋತ್ಸವ ಅಂಗವಾಗಿ ನಮ್ಮ ಹುಕ್ಕೇರಿ ಸಿ ಪಿ ಐ ಸಾಹೇಬರು ಹಾಗೂ ನಮ್ಮ ಪ್ರಮೋದ್ ಜಿ ಅಣ್ಣವರು ಎಲ್ಲ ಈ ಫಂಕ್ಷನ್ಗೆ ಅಟೆಂಡ್ ಆಗಿರೋ ಬಂದಿದ್ದವರು. ಇನ್ನು ಇದೇ ಥರ ದೇಶಭಕ್ತಿ ಅನ್ನೋದು ಎಲ್ಲರಲ್ಲಿ ಮೂಡಿ ಬರಬೇಕು.
ಏನಪ್ಪಾ ಅಂದ್ರೆ ಸುಮಾರು ಇಲ್ಲಂದ್ರೆ ಏಳ್ನೂರು ಜನ ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ಮಾಡಿದ ಪ್ರಾಣ ತ್ಯಾಗ ಮಾಡಿದ ಎಲ್ಲರಿಗೂ ಒಂದು ನಮನಗಳು ಹೇಳ್ತಾ, ಅವರ ಅವ್ರು ತಂದು ಕೊಟ್ಟಂತ ಸ್ವತಂತ್ರ ಆಗಲಿ ಅಥವಾ ಅದ್ರ ಸಂಬಂಧ ನಾವು ಎಲ್ಲೆಲ್ಲ ಹಿಂಗ ಒಂದು ಮಟ್ಟಿಗೆ ಅಂತ ಅದಕ್ಕೇನೈತಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಮಾಡಿದೆವು. ಇದೇ ವರ್ಷ ಕಂಟಿನ್ಯೂ ಮಾಡ್ಕೋತ ಮುಂದುವರ್ಸ್ತೇವು. ಒಂದ್ ನಾಲ್ಕು ಮಾತುಗಳನ್ನು ಪ್ರಮೋದ್ ಜನ ಮಾತಾಡ್ಬೇಕಂತ ಕೇಳ್ಕೊಳ್ತೇವೆ.
ಬಂಧುಗಳೇ, ಇವತ್ತಿನ ದಿನ ಇಪ್ಪತ್ತೈದು ವರ್ಷದ ಹಿಂದೆ ಇಡೀ ದೇಶದ
ಬರ್ಬ ಸರ್.
ನೂರು ಕೋಟಿ ಭಾರತೀಯರಿಗೆ ಒಂದು ಆನಂದದ ದಿನ. ಇಪ್ಪತ್ತೈದು ವರ್ಷದ ಹಿಂದೆ ನಡೆದಂತಹ ಘಟನೆ ನಾವು ಇವತ್ತು ಸ್ಮರಣೆ ಮಾಡಿಕೊಳ್ಳೇಬೇಕು. ಯೋಧರ ತ್ಯಾಗ ಬಲಿದಾನ, ಅವರ ತ್ಯಾಗದಿಂದ ಅವರ ಬಲಿದಾನದಿಂದ ನಾವು ಈ ದೇಶದಲ್ಲಿ ಸುರಕ್ಷಿತವಾಗಿದ್ದೇವೆ, ಆನಂದವಾಗಿದ್ದೇವೆ. ಅದಕ್ಕೆ ಕಾರಣ ಯೋಧರ ತ್ಯಾಗ, ಯೋಧರ ಬಲಿದಾನ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇ ಹದಿಮೂರನೇ ತಾರೀಕು ಒಬ್ಬ ಕುರಿ ಕಾಯುವನು ಆ ಕಾರ್ಗಿಲ್ ಮೇಲ್ಗಡೆ ಕುರಿ ಕಾಯ್ತಾ ಇರ್ತಾನಲ್ಲಿ. ಅಲ್ಲಿ ಪಾಕಿಸ್ತಾನದ ಸೈನಿಕರ ಓಡಾಟ ಕಾಣಿಸುತ್ತೆ. ಅವನು ಕುರಿ ಕಾಯ್ತಾ ಕುರಿಗಳನ್ನೆಲ್ಲ ಕೆಳಗಡೆ ತಗೊಂಡ್ಬಂದು ಮಿಲಿಟರಿ ಅವ್ರಿಗೆ ಹೇಳ್ತಾನೆ, ಅಲ್ಲಿ ಮೇಲ್ಗಡೆಗೆ ಪಾಕಿಸ್ತಾನದ ಸೈನಿಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ಜಮಾವಣೆ ಆಗಿದ್ದಾರೆ ಅಂತೇಳಿ. ಅವಾಗ ಇಮ್ಮಿಡಿಯೇಟ್ ಒಂದು ಐದು ಜನ ಯೋಧರನ್ನು ಮೇಲ್ ಕಳಿಸ್ತಾರೆ. ಪಾಕಿಸ್ತಾನದ ಯೋಧರು ಸುಸಜ್ಜಿತ, ಅಂದ್ರೆ ಎಲ್ಲಾ ವ್ಯವಸ್ಥಿತವಾಗಿ ಪ್ರೀ ಪ್ಲಾನ್ಡ್ ರೆಡಿ ಇದ್ದಿದ್ರಿಂದ ಆ ಐದು ಯೋಧರನ್ನ ಅಲ್ಲೇ ಹೊಡೆದು ಕೊಂದು ಹಾಕ್ತಾರೆ. ಸೊ ಅಲ್ಲಿಂದ ಪ್ರಾರಂಭ ಆಗತ್ತೆ ಯುದ್ಧ. ಸೊ ಪ್ರಾರಂಭ ಆದಂತಹ ಯುದ್ಧ ನಡೆದದ್ದು ಐನೂರ ಇಪ್ಪತ್ತೇಳು ಜನ ನಮ್ಮ ಯೋಧರು ಆ ಯುದ್ಧದಲ್ಲಿ ಹುತಾತ್ಮರಾಗ್ತಾರೆ. ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಜನ ಗಾಯಾಳುಗಳಾಗ್ತಾರೆ. ಪಾಕಿಸ್ತಾನದ ಸೈನಿಕರು ಒಂದು ಸಾವಿರದ ಇನ್ನೂರು ಜನ ಸಾಯ್ತಾರೆ. ಕೊನೆಗೆ ಇಪ್ಪತ್ತಾರನೇ ತಾರೀಕು ಅಂದ್ರೆ ಇವತ್ತಿನ ದಿನ ಜುಲೈ ಇಪ್ಪತ್ತೈದು ಯುದ್ಧ ಮುಕ್ತಾಯ ಆಗತ್ತೆ. ಪಾಕಿಸ್ತಾನದ ಸೈನಿಕರೆಲ್ಲರೂ ವಾಪಸ್ ಹೋಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತೈದನೇ ತಾರೀಕು ಯುದ್ಧ ನಿಲ್ಲತ್ತೆ. ಪಾಕಿಸ್ತಾನದ ಸೈನಿಕರೆಲ್ಲ ಸೋತು ವಾಪಸ್ ಹೋಗ್ತಾರೆ. ಸೋತು ನಮ್ಮ ವಿಜಯ ಆಗತ್ತೆ, ನಮ್ಮ ಗೆಲುವಾಗತ್ತೆ. ಸೊ ಕೇಂದ್ರ ಸರ್ಕಾರ, ಅವತ್ತಿನ ಕೇಂದ್ರ ಸರ್ಕಾರ ಇಪ್ಪತ್ತ ಆರನೇ ತಾರೀಕು ವಿಜಯ ದಿನ ಅಂತನ್ನುವಂಥದ್ದು ಘೋಷಣೆ ಮಾಡ್ತಾರೆ. ಸೊ ಇವತ್ತಿನ ದಿನ ಹುಕ್ಕೇರಿ ತಾಲೂಕಿನ ಮಾಜಿ ಯೋಧರು ಮತ್ತು ಹಾಲಿ ಯೋಧರು ಒಂದು ಸಂಘದ ವತಿಯಿಂದ ನಡೀತಾ ಇರುವಂತಹ ಈ ಕೋರ್ಟ್ ಸರ್ಕಲ್ನಲ್ಲಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಇದೊಂದು ಅತ್ಯಂತ ಅಪೂರ್ವವಾದಂತಹ ಸ್ಮರಣೆಯ ದಿನ ಇದು. ಆ ಯೋಧರ ಮನೆಗಳು, ಯೋಧರ ಹೆಂಡತಿಯರು, ಯೋಧರ ಮಕ್ಕಳು, ಯೋಧರ ಕುಟುಂಬದ ಏನಿರುತ್ತೆ ಅವ್ರು ಯಾವ ಪರಿಸ್ಥಿತಿ ಇರಬಹುದು. ಸೊ ಅಂಥ ಪರಿಸ್ಥಿತಿಯಲ್ಲಿ ಅವರ ಸ್ಮರಣೆ ಮಾಡುವಂತಹದ್ದು ನಮ್ಮ ಕರ್ತವ್ಯ ಇದೆ. ಸೊ ಈ ಪಾಕಿಸ್ತಾನ್ ಈ ಕಾರ್ಗಿಲ್ ಯುದ್ಧ ಅಷ್ಟೇ ಅಲ್ಲ, ಒಟ್ಟು ಆರು ಯುದ್ಧಗಳನ್ನು ಮಾಡಿ ಸೋತು ಸುಣ್ಣಾಗಿ ವಾಪಸ್ ಹೋದಂತ ಪಾಕಿಸ್ತಾನ, ಅದಕ್ಕೆ ಕಾರಣ ನಮ್ಮ ಭಾರತದ ಯೋಧರು, ಭಾರತದ ವೀರ ಸುಪುತ್ರರು. ಸೊ ಅವರ ಒಂದು ಹೋರಾಟದಿಂದ, ಅವರ ಯುದ್ಧದ ಒಂದು ರಣರೀತಿಯಿಂದ ಇವತ್ತು ನಾವು ಜೀವಂತವಾಗಿದ್ದೀವಿ, ನಾವು ಸುಖವಾಗಿದ್ದೀವಿ. ಸೊ ಅವರ ಸ್ಮರಣೆಯನ್ನು ನಾವು ಮಾಡಿಕೊಳ್ಳಬೇಕು. ಹೊರಗಡೆಗೆ ಶತ್ರುಗಳನ್ನ ರಕ್ಷಣೆ ಮಾಡುವಕ್ಕೋಸ್ಕರ ಹೇಗೆ ಯೋಧರು ಇರ್ತಾರೋ ಹಾಗೆ ಒಳಗಡೆಗೆ ಶತ್ರುಗಳನ್ನು ರಕ್ಷಣೆ ಮಾಡೋಕೆ ಪೊಲೀಸ್ ಇಲಾಖೆ ಇರುತ್ತೆ. ಸೊ ಒಳಗಡೆ ಶತ್ರುಗಳನ್ನು ರಕ್ಷಣೆ ಮಾಡಿ ನಮ್ಮನ್ನ ಸಂರಕ್ಷಣೆ ಮಾಡುವಂಥದ್ದು ಈ ಎರಡೂ ಇಲಾಖೆ ಬಹಳ ಮಹತ್ವದ್ದು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಅವರ ಸ್ಮರಣೆ, ಅವರ ಸಹಾಯ, ಅವರಿಗೆ ನಾವು ಸಾವಿರ ಸಾವಿರ ಸೆಲ್ಯೂಟ್ ಅನ್ನು ಹೊಡಿಲೇಬೇಕು. ಸೊ ಇವತ್ತಿನ ದಿನ ಸೊ ಇವರು ಹಾಲಿ ಮತ್ತು ಮಾಜಿ ಯೋಧರ ಸಂಘ ಸಂಘದಿಂದ, ಕ್ಷೇಮಾಭಿವೃದ್ಧಿ ಸಂಘದಿಂದ ಮಾಡಿದಂತ ಈ ಕಾರ್ಯ ಅತ್ಯಂತ ಶ್ಲಾಘನೀಯವಾದ್ದು. ನಾವು ಭಾರತೀಯರು, ಈ ದೇಶದಲ್ಲಿರುವಂತವ್ರು ಎಲ್ಲರೂ ಯೋಧರ ಪರವಾಗಿ, ಪೊಲೀಸರ ಪರವಾಗಿ ಇದೇವಿ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ, ಒಂದು ನಿಮಿಷ ಆ ಹುತಾತ್ಮರಾದಂಥ ನಮ್ಮ ವೀರ ಯೋಧರಿಗೆ ನಾವು ಮೌನಾಚರಣೆ ಮಾಡಿ ಮುಂದಿನ ಕಾರ್ಯಕ್ರಮ ಅವರ ಅಧ್ಯಕ್ಷರು ಮುಂದುವರಿಸ್ತಾರೆ. ಸೊ ಎಲ್ಲರೂ ಓಂ ಶಾಂತಿ ಶಾಂತಿ ಶಾಂತಿ.
बोलो भारत माता की, बोलो भारत माता की, बोलो भारत माता की। ಒಂದ ಒಂದ ಒಂದ.
ನಾ ಎಷ್ಟು ಊರು ಹೋಗಿದ್ರಲ್ಲ, ಒಂದು ಸಂಘ ಮಾಡಿ ಯಂಗ್ ಜನ್ರೇಷನ್ ಟ್ರೈನಿಂಗ್ ಕೊಡೋದು, ಪಾಠ ಮಾಡಿಸೋದು, ಇದು ನೋಡಿದ್ರೆ ನಮ್ಮ ಆಲ್ಮೋಸ್ಟ್ ಈಗ ನಾನು ನೋಡಿದ ಪ್ರಕಾರ.
Very good, very good, fine.
Awareness ಈಗ ಭಾಳ ಇದು ಮಾಡಿದ್ರು. ಅಲ್ಲಿ ಮುತ್ಗಾದಾಗ ಒಂದು ಹಿಂಗೆ ಮಾಡಿದಾರೆ. ಮುತ್ಗಾದಾಗ ಮಿನಿಮಮ್ ಎರಡರ ಮೂರು ಮಂದಿ ಒಂದು ಸೆಲೆಕ್ಷನ್ ಇದ್ದೇ ಇರ್ತಾರೆ ಅಲ್ಲಿ ಹುಡುಗರು. ಮತ್ತೆ ಎಲ್ಲ ಫ್ರೀ ಊಟ, ಫ್ರೀ ಮಲಗಕ್ಕೆ ಎಲ್ಲ ಕೊಟ್ಟು ಮುತ್ಗಾದಾಗ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಎಲ್ಲ ಮಾಡಿದಾರೆ. ಆ ಮ- ಆ ಬೆಲ್ಟ್ ಭಾಳ ಐತಿ ಇನ್ನೂ. ಮತ್ತೆ ಇನ್ನೂ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತೈದನೇ ತಾರೀಖು ಭಾರತದ ರಾಷ್ಟ್ರ ಧ್ವಜ ಕಾರ್ಗಿಲ್ ಮೇಲೆ ಹಾರಿತು. ಸೊ ಅಂಥ ಒಂದು ಶ್ರೇಷ್ಠ ವಿಜಯ ವಿಜಯದ ದಿನ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಜುಲೈ ಇಪ್ಪತ್ತಾರನೇ ತಾರೀಕು ಕಾರ್ಗಿಲ್ ವಿಜಯೋತ್ಸವ ಆಚರಣೆ ಮಾಡಬೇಕು ಅಂತನ್ನುವಂಥದ್ದನ್ನ ಡಿಕ್ಲೇರ್ ಮಾಡಿದ ಮೇಲೆ ನಿರಂತರವಾಗಿ ಇಡೀ ದೇಶದಲ್ಲಿ ಹಾಲಿ ಮತ್ತು ಮಾಜಿ ಯೋಧರು ಇದನ್ನ ಸ್ಮರಣೆ ಮಾಡಿ ಒಂದು ಸ್ವಾಭಿಮಾನದ ದಿನವನ್ನ ಆಚರಣೆ ಮಾಡ್ತಾ ಇರುವಂತಹದ್ದು ಅತ್ಯಂತ ಶ್ರೇಷ್ಠವಾದಂತಹ ದಿನ. ಸೊ ನಾನು ಕೂಡ ಇವತ್ತು ಈ ಸಭೆಯಲ್ಲಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಯೋಧರಿಗೆ ಯಾರು ಹುತಾತ್ಮರಾದರು, ಕಾರ್ಗಿಲ್ ಯೋ ಯುದ್ಧದಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಯುದ್ಧಗಳಲ್ಲಿ ಹುತಾತ್ಮರಾದಂಥ ಆ ಕುಟುಂಬಕ್ಕೆ ನಾನು ಸಾಂತ್ವನ ಹೇಳ್ತಾ ಇದ್ದೀನಿ. ನಿಮ್ಮ ಮಗ, ನಿಮ್ಮ ಗಂಡ, ನಿಮ್ಮ ತಮ್ಮ ಯೋಧ ಸತ್ತಿದ್ದು ವ್ಯರ್ಥ ಆಗಿಲ್ಲ. ನಾವು ಇವತ್ತು ಸುಖವಾಗಿ ಇದ್ದದ್ದಕ್ಕೆ ನಿಮ್ಮ ನಮ್ಮ ಯೋಧರು ಇವತ್ತು ತ್ಯಾಗ ಬಲಿದಾನದಿಂದ. ಸೊ ಅಂಥವರಿಗೆ ಸಾವಿರ ಸಾವಿರ ಸೆಲ್ಯೂಟ್ ಅನ್ನು ನಾನು ಹೊಡಿತಾ ಇದ್ದೀನಿ.